ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅತಿ ಶೀಘ್ರದಲ್ಲಿಯೇ 18,000 ಶಿಕ್ಷಕರ ಬೃಹತ್ ನೇಮಕಾತಿ ನಡೆಯಲಿದೆ. ಹೌದು ಫ್ರೆಂಡ್ಸ್, ಇದೇನು ಕೇಳ್ತಾ ಇದ್ರಿ, ಇದೊಂದು ಎಲ್ಲ ಒಂದು ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳಿಗೆ ಶುಭ ಸುದ್ದಿ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಮಗೆ ಬಂದಂಥ ಮಾಹಿತಿ ಪ್ರಕಾರ ಇದೇ ಒಂದು ವರ್ಷ ಅಂದರೆ ನವಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಮೊದಲಿಗೆ ಈ ಒಂದು ಕರ್ನಾಟಕ TET ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುವುದು. ಇದಾದ ಮೇಲೆ ಒಂದು ತಿಂಗಳ ನಂತರ ಅಂದರೆ ಈ ಡಿಸೆಂಬರ್ ಆಗಲಿ ಜನವರಿಯಲ್ಲಿ ಈ ಒಂದು CET, ಈ ಒಂದು HSTR ಆಗಲಿ GPSTR ಆಗಲಿ, ಅಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಅದಾದಮೇಲೆ ಮ್ಯಾಕ್ಸಿಮಮ್ ಅಂದರೆ 2026 ಫೆಬ್ರವರಿ ಆರ್ ಮಾರ್ಚಲ್ಲಿ ಈ ಒಂದು CET ಎಕ್ಸಾಮನ್ನು ನಡೆಸಲಿದ್ದಾರೆ. ಹೌದಾ? ಸೊ ಈ ಒಂದು CET exam ಅಂದರೆ ಏನಪ್ಪ, HSTR, GPSTR ಈ ಒಂದು ಎಲ್ಲ ಇದರಲ್ಲಿ 18,000 ಹುದ್ದೆಗಳು ಬಂದು. ಸೊ ಈಗ ಕೊನೆಯದಾಗಿ ಲಾಸ್ಟ್ 2020ದು ಒಂದು ಏನು ನೇಮಕಾತಿ ಆಗಿತ್ತು ಅಂದರೆ 2020ಯಲ್ಲಿ ಆ ಒಂದು ರಿಕ್ರೂಟ್ಮೆಂಟ್ ಮುಗಿದಿತ್ತು, ಓಕೆನಾ? ಸೊ ಅದಾದಮೇಲೆ ಎಷ್ಟೋ ದಿನಗಳ ನಂತರ ಈ ಒಂದು ಶಿಕ್ಷಕರ ಬೃಹತ್ ನೇಮಕಾತಿ ನಡೆಯಲಿದೆ. ಸೊ ಇದರ ಒಂದು ಹೆಚ್ಚಿನ ಮಾಹಿತಿಯನ್ನು ನೀವು ಇಲ್ಲಿ ಈ ಒಂದು ವಿಡಿಯೋ ಮೂಲಕ ನೋಡ್ಬೋದಾಗಿದೆ. Let's see.
ಆಗಿದ್ರು TET ಮಾಡಲೇಬೇಕು ನವಂಬರ್, ಯಾಕೆಂದರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ, ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತು ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ ನವಂಬರ್ ಎಂಡ್ ಇಲ್ಲಾಂದರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ TET ನಡೆಯುತ್ತೆ. ಅದಾದಮೇಲೆ CETದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready. ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ TET ಮಾಡಿ ನವಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದ್ರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ, ಅವರಿಗೂ ಕೂಡ ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು 18,000 ಟೀಚರ್ಸ್ ಇದು very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಸುಧಾರಣೆನೂ ಕೂಡ ತರ್ತದೆ. ಆವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಮತ್ತು ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಕೂಡ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾಳ ಸಂತೋಷ ಆಗುತ್ತೆ. ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತಗೊಂಡು ನಾವು ಮಾಡ್ತಾ ಇರೋದು, but it's a big leap as far as and future.